ಯೋಗೀಶ, ತಂದೆ ತಾಯಿಯನ್ನು ದೇವರು ಎನ್ನುತ್ತಾರೆ, ಅದು ಸತ್ಯವೇ. ಅವರು ಮಕ್ಕಳಿಗಾಗಿಯೇ ಬದುಕುತ್ತಾರೆ. ಆದರೆ ಅದೇ ಮಕ್ಕಳೇ ಅವರನ್ನು ದೂರ ಮಾಡಿದರೆ ಅದು ಅಪರಾಧವಲ್ಲವೇ? ಬಿಟ್ಟು ಹೋಗುವುದು ಸರಿಯೇ?
ಯಾವ ಕಾರಣಕ್ಕಾಗಿ ದೂರ ಹೋಗುತ್ತಾರೆ ಎನ್ನುವುದು ಮುಖ್ಯವಾಗುತ್ತದೆ ಚಾಮುಂಡಿ. ಕೆಲವೊಮ್ಮೆ ಹಾಗೆ ಹೋಗುವುದು ಅನಿವಾರ್ಯವೂ ಆಗಿರುತ್ತದೆ. ಉದ್ದೇಶ ಒಳ್ಳೆಯದಿದ್ದರೆ, ಜೊತೆಗಿದ್ದು ಅವರಿಗೆ ತೊಂದರೆ ಕೊಡುವ ಪರಿಸ್ಥಿತಿ ಬಂದರೆ ದೂರ ಹೋಗುವುದನ್ನು ಒಪ್ಪಬಹುದು.
ನನಗೆ ವಿವಾಹವಿಷ್ಟವಿಲ್ಲ. ನಾನು ಅರಮನೆಯಲ್ಲೇ ಇದ್ದರೆ ಅಮ್ಮ ಪದೇ ಪದೇ ಅದನ್ನೇ ಹೇಳುತ್ತಾರೆ, ಅಳುತ್ತಾರೆ. ಆಣೆ ಪ್ರಮಾಣದಿಂದ ನನ್ನ ಬಾಯಿ ಕಟ್ಟಿ ಹಸೆಮಣೆ ಏರುವಂತೆ ಮಾಡುತ್ತಾರೆ. ಅವರ ಮಾತಿಗೆ ಮಣಿದು ನಾನು ಮದುವೆಯಾದರೆ ಒಂದೇ ಒಂದು ಕ್ಷಣ ಕೂಡ ನಾನು ಸುಖವಾಗಿ ಸಂತೋಷವಾಗಿರಲು ಸಾಧ್ಯವಿಲ್ಲ. ಆಗಲೂ ಅವರಿಗೆ ಬೇಸರವಾಗುವುದಿಲ್ಲವೇ?
ನಿನ್ನ ಯೋಚನೆಯನ್ನು ತಪ್ಪೆನ್ನಲಾರೆ. ಆದರೆ ವಿವಾಹವೆನ್ನುವುದು ನಿನಗೊಂದು ನೆಪ ಮಾತ್ರ. ಎಂದಾದರೂ ನೀನು ಅರಮನೆಯನ್ನು ತೊರೆಯುವವಳೆ.
ನನ್ನ ಮನಸ್ಸಿನಂತೆ ನಡೆದರೆ ನಾನಾದರೂ ಸಂತೋಷವಾಗಿರಬಹುದು. ಅಮ್ಮನಿಗೆ ಈಗ ನೋವಾಗುತ್ತದೆ, ಆದರೆ ಸಮಯ ಕಳೆದಂತೆ ಅವರು ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಬಹುದು. ಅವರ ಹಠಕ್ಕೆ ಮಣಿದು ನಾನೇನಾದರೂ ಇಷ್ಟವಿಲ್ಲದ ಮದುವೆಯಾದರೆ ಆಗ ನಾವಿಬ್ಬರೂ ದುಃಖಿಸಬೇಕಾಗುತ್ತದೆ.
ಇದು ನಿನ್ನ ತಾಯಿಗೆ ಸಂಬಂಧಪಟ್ಟ ವಿಚಾರವೇ ಅಲ್ಲ ಚಾಮುಂಡಿ. ಇದು ಕೇವಲ ನಿನಗೆ, ನಿನ್ನ ಆಸೆಗೆ ಸಂಬಂಧಪಟ್ಟ ವಿಚಾರ. ನಿನಗೆ ಅರಮನೆ ಬೇಕಾಗಿಲ್ಲ. ಜನರ ಮಧ್ಯೆ ಇರುವುದನ್ನೇ ಬಯಸುವವಳು ನೀನು. ಇಲ್ಲೇ ಇದ್ದು ಈಗ ನನಗೆ ಹೇಳಿದ ಮಾತುಗಳನ್ನೇ ಹೇಳಿ ಮಹಾರಾಣಿಯವರ ಮನಸ್ಸು ಬದಲಾಯಿಸುವ ಪ್ರಯತ್ನ ಮಾಡಬಹುದು. ಆದರೆ ಈಗ ಸಿಕ್ಕಿರುವ ಕಾರಣ ಕೈ ಜಾರಿದರೆ ಎನ್ನುವ ಭಯ ನಿನಗೆ. ಸದ್ಯಕ್ಕೆ ಅವರು ಒಪ್ಪಿಬಿಟ್ಟರೆ ನೀನು ಅರಮನೆ ಬಿಟ್ಟು ಹೋಗಲು ಸಾಧ್ಯವಿಲ್ಲ. ಆದರೆ ನಿನಗೆ ಹೋಗಲೇಬೇಕಾಗಿದೆ ಅಲ್ಲವೇ?